ಹಾಯ್ ಗೈಸ್, ಮತ್ತೊಂದು ವ್ಲಾಗಿಗೆ ಸ್ವಾಗತ. ಸೊ ಇವತ್ತು ನಾವು ಹೋಗ್ತಾ ಇರೋದು ಗೋಪಾಲಸ್ವಾಮಿ ಬೆಟ್ಟಕ್ಕೆ, Himad Gopalswamy Betta, ಗುಂಡ್ಲುಪೇಟೆ ಹತ್ರ. ಬೆಳಗ್ಗೆ ಒಂದು ನಾಲ್ಕೂವರೆಗೆ ಮನೆ ಬಿಟ್ಟಿದ್ದು. ಈಗ ಸ್ವಲ್ಪ ಲೈಟಾಗಿ ಟಿಫನ್ ಮಾಡಿಕೊಂಡು ಇನ್ನೇನು ಇನ್ನೊಂದು ಏಳೆಂಟು ಕಿಲೋಮೀಟ್ರಿಗೆ ಚೆಕ್ ಪೋಸ್ಟ್ ಸಿಗುತ್ತೆ. ಸೊ ಅಲ್ಲಿಂದ ಬಸ್ಸಲ್ಲಿ ಕರ್ಕೊಂಡು ಹೋಗ್ತಾರೆ ಮೇಲೆ ದೇವಸ್ಥಾನದ ಹತ್ರಕ್ಕೆ. ಲೈಟಾಗಿ ಜಿಡಿ ಮಳೆ ಇದೆ ಅಷ್ಟೇ, ವೆದರ್ ಚೆನ್ನಾಗಿದೆ. ಸೊ ಈಗ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿಕೊಂಡು ಬಿಟ್ವಿ. ಅಲ್ಲಿಂದ ಏನು ಬ್ಲಾಗ್ ಮಾಡಲಿಲ್ಲ ನಾವು, ಸುಮ್ಮನೆ ಏನು ಅದೇ ಟ್ರಾವೆಲಿಂಗ್ ಬ್ಲಾಗ್ ಬೋರ್ ಆಗೋಗಿದೆ ನಮಗೂ ಮಾಡಿ ಮಾಡಿ. ಸೊ ಅದರಿಂದ ಡೈರೆಕ್ಟ್ ಇಲ್ಲಿ ಬಂದು ನಿಯರೆಸ್ಟ್ ಬಂದು ಬ್ಲಾಗ್ ಮಾಡೋಣ ಅಂತ ಹೇಳಿ ಇವಾಗ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀವಿ. ಸೊ ಒಳ್ಳೆ ವೆದರ್ ಇದೆ. ಜಸ್ಟು ಬೆಟ್ಟಕ್ಕೆ ಹೋಗಿ ದೇವಸ್ಥಾನ ಒಳಗೆ ದರ್ಶನ ಮಾಡಿ ವೆದರ್ ವೆದರ್ ಎಂಜಾಯ್ ಮಾಡ್ಕೊಂಡು ಅಲ್ಲಿಂದ Bandipur ಫಾರೆಸ್ಟ್ಗೆ ಹೋಗಿ ಸುಮ್ಮನೆ ಅಲ್ಲೊಂದು ಟ್ರಯಲ್ ನೋಡ್ಕೊಂಡು Bandipur ಫಾರೆಸ್ಟ್ಗೆ ಹೋಗಿ ಒಂದು ರೌಂಡ್ ಹಾಕ್ಕೊಂಡು ಸೊ ಅಲ್ಲಿಂದ ಮತ್ತೆ ಬೆಂಗಳೂರಿಗೆ. ಸೊ ಇದೇ ಇವತ್ತಿನ ವೀಕೆಂಡ್ ಪ್ಲ್ಯಾನು. ಸೊ ಬನ್ನಿ, ತಡ ಮಾಡ್ದಿರ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಆನ್ the way ನೋಡ್ಬೋದು ಎಂಥ ವ್ಯೂ ಇದೆ ಅಂತ. ಸೊ ಎಲ್ಲ ಫೋಟೋ ಸೆಷನ್ ಮಾಡ್ಕೊಳ್ತಾ ಇದ್ದಾರೆ. ಬ್ಯೂಟಿಫುಲ್ ಆಗಿದೆ ವೆದರು. ಸೊ ಬನ್ನಿ ತೋರಿಸ್ತೀನಿ ನೋಡಿ. ಇಲ್ಲಿ ನಮ್ಮ ಜೀಪು ಹೋಗ್ಬೋದು ಆರಾಮಾಗಿ, ಇಲ್ಲಿ ಏನು ತೊಂದರೆ ಇಲ್ಲ. ಫುಲ್ಲು ಗ್ರೀನ್ರಿ ಇಲ್ಲಿ ಕಾಣುತ್ತೆ, ಬನ್ನಿ ತೋರಿಸ್ತೀನಿ ನೋಡಿ. ವ್ಯೂ ನೋಡಿ, ಝೂಮ್ ಮಾಡಿ ತೋರಿಸ್ತೀನಿ. ಒಳ್ಳೆ ವ್ಯೂ ಇದೆ, ಫುಲ್ಲು ಗ್ರೀನ್ರಿ. ಇಡೀ ರೋಡೇ ನಿಂತ್ಕೊಂಡ್ಬಿಟ್ರೆ ಫೋಟೋ ಸೆಷನ್ ಮಾಡೋಕ್ಕೆ. ಪಕ್ಕ ಮೇಲೆ ರಶ್ ಇರುತ್ತೆ, ಏನಾಗುತ್ತೋ ಗೊತ್ತು. ಎಷ್ಟೊತ್ತಿಗೆ ಹೋಗಿ ರೀಚ್ ಆಗ್ತೀವಿ, ಎಷ್ಟೊತ್ತಿಗೆ ಅಲ್ಲೆಲ್ಲ ಮುಗಿಸ್ಕೊಂಡ್ ಬರ್ತೀವಿ ಕೆಳಗಡೆ ಟೆಂಪಲ್ನ ಅನ್ನೋದು ಗೊತ್ತಿಲ್ಲ. ನೋಡ್ಬೋದು, ಒಳ್ಳೆ ವ್ಯೂ ಇದೆ. ನೋಡ್ಬೋದು, ಎಲ್ಲ ಫೋಟೋ ಶೂಟ್ ಮಾಡಿಸ್ಕೊತಾ ಇದ್ದಾರೆ. ಎದುರುಗಡೆ ವ್ಯೂ ನೋಡ್ಬೋದು ನೀವು, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ಬ್ಯೂಟಿಫುಲ್ ಆಗಿ ಕಾಣಿಸ್ತಾ ಇದೆ ವ್ಯೂ. ಎಲ್ಲ ಬೈಕು, ರೀಲ್ಸ್ಗಳು, ಎಲ್ಲ ವಿಡಿಯೋಗಳು ಹಿಂದೆ ಮುಂದೆ ಫ್ರಂಟು ಬರ್ತಾರೆ, ರಿವರ್ಸು ಹೋಯ್ತವ್ರೆ. ಅಣ್ಣ ನೋಡು, ಅಣ್ಣ ಸೂಪರ್ ಅಣ್ಣ ನೀನು, ಅಣ್ಣ ಸೂಪರ್ ಆಗಿ ಕಾಣಿಸ್ತಾ ಇದೀಯ ಅಣ್ಣ. ಓ ಅಣ್ಣ ನೀನು ಸೂಪರ್ ಅಣ್ಣ. ಓಹೋ ಇಲ್ಲಿ ನೋಡಿ, ಇಲ್ಲಿ ಒಬ್ಬೊಬ್ಬೊಬ್ಬ ದಿಗ್ಗಜರು ಇಬ್ರು. ಏನೋ ಮಾಡ್ತಾ ಇದೀಯ ಬಕ್ಕೊಂಡು. ಓ ಸೊ ಎಲ್ಲ ಫೋಟೋ ಶೂಟ್ ಮಾಡ್ಕೊಳ್ತಾ ಇದ್ದಾರೆ. ಒಳ್ಳೆ ಸ್ಟ್ರೆಚ್ ಇದೆ ಇದು, ಎದುರುಗಡೆನೆ ಈ ವ್ಯೂ ಕಾಣುತ್ತೆ.
ನಿಮ್ಗೆ ಎದುರುಗಡೆ ಒಳ್ಳೆ ವ್ಯೂ ಇದೆ, ನೋಡ್ಬೋದು. ನಿಮಗೆ ಒಳ್ಳೆ ವ್ಯೂ ಇದೆ ಎದುರುಗಡೆನೆ. ಸೊ ಫುಲ್ ಮಿಸ್ಟ್ ಇದೆ ಮೇಲೆ, ಕಾಣಿಸ್ತಾ ಇದೆ ಅಂತ ಅನ್ಕೊಂತೀನಿ ನಿಮಗೆ. ಜನ ಮಾತ್ರ ತುಂಬ ಇದ್ದಾರೆ, ಬಟ್ ನೋಡೋಣ ಮೇಲೆ ಏನು ಕತೆ ಏನು ಅಂತ. ಅರ್ಧ ಜನ ಇಲ್ಲೇ ಅವರೇ ಫೋಟೋ ಶೂಟ್ ಮಾಡಿಕೊಂಡು, ಇನ್ಮೇಲೆ ಎಷ್ಟು ಜನ ಇದ್ದಾರೆ ಗೊತ್ತಿಲ್ಲ. ಸೊ ಬನ್ನಿ ಹೋಗಿ ನೋಡೋಣ ಮೇಲೆ. ಕ್ಯೂ ನೋಡ್ಬೋದು, ಇಲ್ಲಿಂದ ನಿಂತವ್ರೆ ಕ್ಯೂ ಗೈಸ್. ಇಲ್ಲಿಂದ ಸ್ಟಾರ್ಟು. ರಾಜು, ಟಿಕೆಟ್ ತಗೊಬೇಕಾ ನೋಡು. ಗೈಸ್, ಬಸ್ಸಲ್ಲಾದರೆ ಅರವತ್ತು ರೂಪಾಯಿ ಅಂತೆ, ಜೀಪಲ್ಲಾದರೆ ಎಂಟುನೂರು ರೂಪಾಯಿ ಅಂತೆ. ನಮ್ಮ ಜೀಪ್ ಐತೆ, ಬಟ್ ಅವರು ಅವ್ರ ಜೀಪಲ್ಲೇ ಹೋಗ್ಬೇಕಂತ, ನಮ್ಮ ಪ್ರೈವೇಟ್ ಜೀಪ್ ಬಿಡಲ್ವಂತೆ. ಸೊ ಬನ್ನಿ ನೋಡೋಣ ಏನು ಮಾಡೋದು. ಕ್ಯೂ ನೋಡ್ಬೋದು ಗೈಸ್ ನೀವು, ಎಷ್ಟು ಜನ ಇದ್ದಾರೆ ಅಂತ. ಸಿಕ್ಕಾಪಟ್ಟೆ ಜನ ಅವರೇ, ಇನ್ನೂ ಬಸ್ಗಳು ಬಂದಿಲ್ಲ. ಎಲ್ಲ ಬಸ್ಸಿಗೆ ಕಾಯ್ತಾ ಇರೋದು ಇವರು. ಜೀಪ್ ಎರಡೇ ಎರಡು ಜೀಪ್ ಇಟ್ಕೊಂಡವನೆ. ಇಷ್ಟು ಜನ ಒಂದು ಐದಾರು ಜೀಪ್ ಇಟ್ಕೊಬೇಕು ಇಂಥ ಕಡೆ, ಟೂರಿಸಮ್ ಕಡೆ ಎಲ್ಲ. ಗೈಸ್, ಒಂದು ಅವರ್ ಆಯಿತು ನಿಂತು ಕ್ಯೂ ಅಲ್ಲಿ. ಒಂಬ ಎಂಟು ಗಂಟೆಗೆ ನಿಂತಿದ್ದು ನಾವು, ಒಂಬತ್ತು ಕಾಲೀಗ ನೋಡಿ. ಇನ್ನೂ ಬಸ್ ಬೇರೆ ಇಲ್ಲ, ಬಸ್ಸಿಗೆ ಬೇರೆ ಕಾಯ್ತಾ ಇದ್ದೀವಿ. ಎಷ್ಟು ಉದ್ದ ಇದೆ ನೋಡಿ ಕ್ಯೂ ಇನ್ನು. ಸಂಡೇಸ್ ಬಂದರೆ ಇದೇ ಕತೆ. ಈಗ ಬಸ್ ಬಂದಿದೆ ಗೈಸ್, ಬಸ್ ಇವಾಗ ಬಂದಿದೆ. ನೋಡ್ಬೋದು ಹೆಂಗೆ ನುಗ್ತವ್ರು ಸೀಟ್ ಇಟ್ಕೊಳಕ್ಕೆ.
ನಾನು ನನ್ನದೆನ್ನುವ ನಿನ್ನಯ ತರ್ಕವೇ ಬಾಲಿಶ.
ಎಲ್ಲ ಶೂನ್ಯವೆನ್ನುವ ನಿನ್ನಯ ವರ್ಗವೇ ಅಂಕುಶ. ಕಲ್ಮಶ ನಿಷ್ಕಲ್ಮಶ ಥರ ಥರ ನಿನ್ನ ವೇಷ, ದ್ವಾದಶಿ ಏಕಾದಶಿ ಎಲ್ಲ ನಿನ್ನ ಖುಷಿ. ಇದ್ದರೂ ಜೊತೆಗೆ ದೂರ ಇರುವ ಮನವೇ, ಎಲ್ಲೆಲ್ಲೋಡುವ ಮನಸ್ಸೆ, ವೌ ವೌ ಯಾಕಿಂತ ಹುಚ್ಚುಚ್ಚು ವರಸೆ, ಇಲ್ಲದ ಸಲ್ಲದ ತರಲೆ, ಹಾ ಹೋದಲ್ಲಿ ಬಂದಲ್ಲಿ ತರವೇ.
ಐಸ್ ಫುಲ್ಲು ಚಳಿ. ಓ ಒಳ್ಳೆ ಫ್ರಿಜ್ ಒಳಗಡೆ ಇದ್ದಂಗೆ ಆಗ್ತೈತೆ. ಗೈಸ್ ಫುಲ್ಲು ಚಳಿ, ಸಖತ್ ಚಳಿ, ಫುಲ್ಲು ಮಿಸ್ಟು, ಸೂಪರ್ ಆಗಿದೆ ವೆದರ್ ಮಾತ್ರ. ನಮ್ಮನೆ ಒಂದು ರೌಂಡ್ ಓಡಿಸ್ತೀನಿ. ಸೊ ಇದು ದೇವಸ್ಥಾನ, ಫುಲ್ಲು ಟಾಪಲ್ಲಿದ್ದೀವಿ, ಫುಲ್ಲು ಗಾಳಿ ನೋಡಿ ವ್ಯೂ. ಸಿಕ್ಕಾಪಟ್ಟೆ ಜನ ಇದ್ದಾರೆ, ಒಳಗಡೆ ರಶ್ ಇದೆ. ಒಂದು ಸ್ವಲ್ಪ ಹೊತ್ತಾದ್ಮೇಲೆ ಹೋಗೋಣ ಅಂತ. ಸೊ ಒಳ್ಳೆ ವ್ಯೂ ಎಂಜಾಯ್ ಮಾಡ್ತಾ ಇದ್ದೀವಿ. ಬ್ಯೂಟಿಫುಲ್ ಆಗಿದೆ ವೆದರು. ಒನ್ಸ್ ವಿಸಿಟ್ ಮಾಡಿ, ಸೂಪರ್ ಆಗಿದೆ ವೆದರ್ ಮಾತ್ರ. ಆಲ್ಮೋಸ್ಟ್ ಈ ಕಡೆ ಎಲ್ಲ ಆನೆ ಎಲ್ಲ ಬರುತ್ತೆ. ಸೊ ಗೈಸ್, ಒಳಗಡೆ ಎಲ್ಲ ಒಳ್ಳೆ ದರ್ಶನ ಆಯಿತು. ಈಗ ಇಲ್ಲಿಂದ ಇನ್ನೇನು ಇನ್ನೊಂದು ಸ್ವಲ್ಪ ಹೊತ್ತು ಇಲ್ಲಿಂದ ಕೆಳಗಡೆ ಹೊರಡ್ತೀವಿ ಬಸ್ಸಲ್ಲಿ. ಮುಂದೆ ನಾನು ನಿಮಗೆ ಗಾಡೀಲಿ ಸಿಗ್ತೀನಿ. ಗೈಸ್, ಟೈಮ್ ಈಗ ಹನ್ನೊಂದು ಕಾಲು ನೋಡಿ. ಇನ್ನೂ ಎಷ್ಟು ಜನ ಅವರು ಹಂಗೆ ಒಂದು ಸ್ವಲ್ಪ ನೋಡಿ. ನಮ್ದು ಮುಗೀತು, ಈಗ ಫಾರೆಸ್ಟ್ ಕಡೆ ಹೋಗೋಣ. ಫಾರೆಸ್ಟ್ ಒಂದು ರೈಡ್ ಮಾಡ್ಕೊಂಡು ಬರೋಣ. ಓ ಅಲ್ಲೋಡ್ರಿ, ಇನ್ನೂ ಎಷ್ಟು ಜನ ಅವರೇ ನೋಡಿ. ಇವರೆಲ್ಲ ಮಧ್ಯಾಹ್ನ ನಾಲ್ಕು ಗಂಟೆಗೆ ಬರ್ತಾರೆ ರಿಟರ್ನ್.
ಇವರೆಲ್ಲ ನಾಲ್ಕು ಗಂಟೆಗೇನೆ
ಇಲ್ಲ, ಎಕ್ಸ್ಟ್ರಾ ಬಸ್ಗಳು ಬರ್ತಿದೆ.
ಬರ್ತಾವೆ. ಬೆಳಗ್ಗೆ ಎಷ್ಟಿತ್ತು ಕ್ಯೂ ಅಷ್ಟೇ ಉದ್ದ ಅದಾವಲ್ಪ.
ಬಟ್ ಇವರು ಅಲ್ಲಿ ಹೋಗೋ ಸ್ವಲ್ಪ ಫುಲ್ ಬಿಸಿಲು ಸುಡ್ತಾ ಇರುತ್ತೆ. ಇಲ್ಲ, ಸುಡ್ತಾ ಇದೆ ನೋಡಿ.
ಅಲ್ಲಿ ಛತ್ರಿ ಇಟ್ಕೊಂಡು ನಿಂತಿಲ್ವಾ? ಬರ್ರಿ, ನಾವು ಹೊರಡೋಣ. ಸೊ ಗೈಸ್, ಟೈಮ್ ಈಗ ಹನ್ನೊಂದು ಕಾಲಾಗಿದೆ. ನಾವು ಹೋಗಿದ್ದು ಒಂಬತ್ತುವರೆಗೆ. ಸೊ ಒಂಬತ್ತುವರೆಗೆ ಹೋಗಿ ಇವಾಗ ಆಚೆಗೆ ಬಂದಿದ್ದೀವಿ. ಇವಾಗ ಇನ್ನೂ ಇನ್ನೂ ಜನ ಜಾಸ್ತಿ ಆಗಿದ್ದಾರೆ ಈಗ ಕ್ರೌಡು. ಸೊ ಇವರೆಲ್ಲ ಈಗ ಬರೋಷ್ಟೊತ್ತಲ್ಲಿ ಸಾಯಂಕಾಲ ನಾಲ್ಕು ಗಂಟೆ ಪಕ್ಕ ಪಕ್ಕ ನಾಲ್ಕು ಗಂಟೆ ಆಗ್ತದೆ ಇವರೆಲ್ಲ ಬರೋ ಅಷ್ಟೊತ್ತಲ್ಲಿ. ಇನ್ನೂ ಕ್ರೌಡ್ ಹಂಗೆ ಇದ್ದಾರೆ ನೋಡಿ. ಎಷ್ಟು ಉದ್ದಾದೆ ಕ್ಯೂ. ಟಿಕೆಟ್ ಕೌಂಟ್ರ್ ಇರೋದು ಇಲ್ಲಿಂದ ಒಂದು ಕಿಲೋಮೀಟರ್ ದೂರದಲ್ಲಿ. ಇಲ್ಲಿಯೇ ಕ್ಯೂ ನೋಡಿ, ಹಂಗೆ ನೋಡ್ಕೊಂಬಿಡಿ ಕ್ಯೂ ಎಷ್ಟು ಉದ್ದ ಅದೆ. ಒಂದು ಕಿಲೋಮೀಟ್ರ್ ಹಿಂದೆ ಅವ್ರೆ ಇವರೆಲ್ಲ. ಬನ್ನಿ ಈಗ ಈ ಸೋಣ ಬನ್ನಿ.